ನಮಸ್ಕಾರ. ಗೊತ್ತಲ್ಲ ಇವರಿಬ್ರು ಯಾರು ಅಂತ? Middle class, middle aged, normal ದಂಪತಿಗಳು. ಆ್ಯಂಡ್ ಇಲ್ಲಿ ಏನು ನಡೀತಿದೆ ಅಂತ ಹೊಸದಾಗಿ ನಾನೇನು ನಿಮಗೆ ಹೇಳಬೇಕಾಗಿಲ್ಲ. ಅವ್ರೇನು ಹೇಳ್ತಿದ್ದಾರೆ, ಇವ್ರು ಏನು ಹೇಳ್ತಿಲ್ಲ, ಎಲ್ಲವೂ ನಿಮ್ಗೆ ಗೊತ್ತು. ಯಾಕಂದರೆ 10 ವಾರದಿಂದ ಇವರಿಬ್ಬರನ್ನ ನೀವು ನೋಡ್ತಾನೆ ಇದ್ದೀರಾ ಅಲ್ವಾ? ನಿಮ್ಮ ಸುತ್ತಮುತ್ತ ಏನೇನು ನಡೆಯುತ್ತೆ ವಾಗ್ವಾದಗಳು, ಅದೇ ಇಲ್ಲಿ ನಡೀತಿರೋದು ಅಷ್ಟೇ. ಮುಂದಕ್ಕೇನಾಗತ್ತೆ ನೋಡೋಣ.
ಸರಿ, ಬರೀ ಫೋನ್ ನೋಡಿದ್ದಕ್ಕೆ ಇಷ್ಟೊಂದು ಬೈಗಳನ್ನ. ಒಳ್ಳೆ ಕತೆ, ಅವರು ಅದೇ ತಾನೇ ಮಾಡೋದು. ನಾನು ಯಾವ ಥರ ಬೈತಿದ್ದೀನಿ ಹಿಂಗೆ?
ನಮಸ್ಕಾರ, ಸಂಸಾರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನೆಲ್ ಹೆಸರು ಸಂಸಾರ ಯಾಕೆ ಹೇಳಿ? ಸ್ವಲ್ಪನಾರು ಸಾರ ಇರಲಿ ಅಂತ.
ಸಾರೇನು ರಸನೂ ಇಲ್ಲ ಇಲ್ಲಿ.
ಒಣಗೋಗಿರೋ ಕಬ್ಬಿನಲ್ಲೂ ಸ್ವಲ್ಪ ರಸ ಇದ್ದೇ ಇರುತ್ತೆ. ಅದನ್ನ ಹಿಂಡೋದಕ್ಕೆ ನಮ್ಮಲ್ಲಿ ತಾಕತ್ತು ಧೈರ್ಯ ಇರಬೇಕು.
ಹೆಂಡತಿ ಎದುರಿಸೋಕ್ಕೆ ತಾಕತ್ತಿಲ್ಲ.
ತಾಕತ್ತನ್ನೋದು ಬೇರೆ ಯಾರು ನಿಮಗೆ ಕೊಡೋದಿಲ್ಲ ಸರ್, ನಿಮಗೆ ನೀವೇ ತಂದ್ಕೋಬೇಕು. ಧೈರ್ಯಂ ಸರ್ವತ್ರ ಸಾಧನ ಮಂತಕ್ಕೆ, ಅದಕ್ಕೆ ದೊಡ್ಡವ್ರು ಹೇಳೋದು.
ಯಾಕೋ ನನಗೆ ಹೇಳ್ದಂಗಿದೆಯಲ್ಲ.
ಹೌದು, ನಿಮಗೆ ನಾನು ಹೇಳ್ತಾ ಇರೋದು. ಜೀವನದಲ್ಲಿ ಕುಗ್ಗಿರೋರ್ಗೆ, ನೊಂದಿರೋರ್ಗೆ, ಬಡಪಾಯಿ ಅನ್ಸ್ಕೊಂಡಿರೋರ್ಗೆ, ಧೈರ್ಯ ಇಲ್ಲದೆ ಇರೋರ್ಗೆ, ಸೋತ್ ಹೋಗಿದ್ದೀನಿ ಅನ್ಕೊಂಡಿರೋರ್ಗೆ ನಾವು ಹುಡುಕ್ ಎಬ್ಬಿಸ್ತಾ ಇದ್ದೀವಿ. ಏಳಿ, ಎದ್ದು ನಿಲ್ಲಿ. ಅಲ್ಲ, ನಿಂತ್ಕೊಬಿಡಿ, ಕೂತಿರಿ. ನಾವು ಹೇಳ್ತಿರೋದು ಮೆಂಟಲಿ ನೀವು ಎದ್ದು ನಿಲ್ಬೇಕು. ಯಾರೋ ನಿಮ್ಮನ್ನ ಕುಗ್ಗಿಸ್ತಾ ಇದ್ದಾರೆ, ದಿನ ನಿಮ್ಮನ್ನ ಬೈತಾ ಇದ್ದಾರೆ ಅಂದರೆ ಹೆದರಬೇಡಿ ಸರ್, ಹೆದರಬೇಡಿ. ಲೈಫಲ್ಲಿ ನೀವು ಕತ್ತಿನ ಹಿಡಿಯೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಬಾಯನ್ನ ಕತ್ತಿ ಥರ ಹರಿತವಾಗಿ ಮಾಡಿಕೊಳ್ಳಿ.
ಏನಾದರೂ ಮಾಡಬೇಕಲ್ಲ.
ಏನ್ ಬೇಕಾದ್ರೂ ನೀವು ಲೈಫಲ್ಲಿ ಮಾಡ್ಬೋದು. ಏನಾದರೂ ಅಂತ ಯಾಕೆ ಅನ್ಕೋತೀರಾ ನೀವು? ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ದೃಢ ಮನಸ್ಸು ಮಾಡಿ, ಧೈರ್ಯ ತಂದ್ಕೊಂಡು go for it, go do it. ಲೈಫಲ್ಲಿ ಸಂಸಾರ ತುಂಬಿಕೊಳ್ಳಿ.
ಇವತ್ತು ಅವಳ ನಾನು ನೋಡೇ ಬಿಡ್ತೀನಿ. ನಾನು ವಿಷ್ಣು ಸಹಸ್ರನಾಮ ಕಲಿಯಕ್ಕೆ ಹೋಗ್ತಾ ಇದ್ದೀನಿ. ಯಾರಾದ್ರೂ ಡಿಸ್ಟರ್ಬ್ ಮಾಡಿದ್ರೆ.
ಏನ?
ಅಲ್ಲಮ್ಮ, ವಿಷ್ಣು ಸಹಸ್ರನಾಮ ಕಲಿಯಕ್ಕೆ ಹೋಗ್ತಾ ಇದ್ದೀನಮ್ಮ.
ಈಗ ಅವಳನ್ನು ಎದುರಿಸ್ಬೇಕು. ಹಾಂ, ಹೆಂಗೆ? ಏಯ್!
ಏನಾ?
ಏನಿಲ್ಲಮ್ಮ, ಏನಿಲ್ಲಮ್ಮ. ಏಯ್ ಬರ್ತಾನಿಲ್ಲ. ಏಯ್ ವಾ, ನಿಮಿಷ ನಿಮಿಷ. ಏಯ್, ಟೀ ಕೊಡೆ. ಯಾರು ನಾನು? ಏಯ್, ಅಯ್ಯೋ, ಬರ್ತಾನೆ ಇಲ್ಲ ಗುರು. ಏನೇ, ಏನು ಅನ್ಕೊಂಡಿದ್ಯಾ ನೀನು? ನಾನು ಯಾರು? ಕೇಳಿಸ್ಕೊಳ್ಳಿ, ಬರ್ತಾನೆ ಅಪ್ಪ ಸ್ವಾಮಿ. ಏಯ್, ಏನು ಹೇಳಿದ್ರು ಅವರು? ಕಬ್ಬಿನ ಜ್ಯೂಸ್ ತೆಗೆದ್ರು. ಜ್ಯೂಸ್ ತೆಗಿಬೇಕಾ? ಇಲ್ಲ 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 ಇಲ್ಲ. ಧೈರ್ಯ ಬರಬೇಕು, ಎದ್ದು ನಿಂತ್ಕೊ ಅಂದರು. ಎದ್ದು ನಿಂತ್ಕೊಂಡ್ಮೇಲೆ ಏನು ಹೇಳಿಲ್ವಲ್ಲ, ಏನು ಮಾಡೋದು? ಕಂಡ್ಬಿಡ್ತಾಳೆ. ಹುಣಸೆ ಬೀಜದ ಸೈಜಲ್ಲೇ ಕಂಡುಬಿಡ್ತಾಳೆ ಅಂದ್ರೆ ನಾನು ಬಿಡೋಕ್ಕಾಗಲ್ವಾ? ಟ್ರೈ ಮಾಡೋಣ ಇವಾಗ. ಕಂಡ್ಬಿಡೋಣ. ಹಾಂ, ಅಯ್ಯೋ, ಕನ್ನಡ ಹಾಕೊಂಡ್ರೆ ಕಣ್ಣೇ ಕಾಣಲ್ಲ. ಏಯ್, ಯಾರು ನಾನು? ಹಾಂ, ಏನಾದರೂ ಹೇಳ್ಬೇಕಲ್ಲ ಡೈಲಾಗು. ಎಷ್ಟ್ದು? ಹಾಂ, ಇಲ್ಲ ಇಲ್ಲ, ಶ್ರೀಮುರಳಿದು. ಹಾಂ, ಶ್ರೀಮುರಳಿದು. ಏನು ಹೇಳ್ತಾನೆ? ಏಯ್, ಈ ಮನೆಯಲ್ಲಿರೋದೆಲ್ಲ ನಂದೇ. ನಂದೇನು ಏನಿಲ್ವಲ್ಲ. ಹಾಂ, ಮಾಡ್ತೀನಿ ಮಾಡ್ತೀನಿ. ನೆಕ್ಸ್ಟು. ಏಯ್, ಪೇಪರ್ ತಗೊಂಬರೆ. ಏನು ನೋಡ್ತಾ ಇದೆಯಾ? ಗುರಾಯಿಸಿದ್ರೆ ಅಷ್ಟೇ. ಆಮೇಲೆ ಏನು ಪಾ ಸ್ವಾಮಿ. ಇನ್ನೊಂದು. ಏಯ್, ಯಾರ ಫೋನಲ್ಲಿ? ಸರೋಜ. ಏಯ್, ಯಾವಳೆ ಅವಳು ಸರೋಜ? ಯಾವಳೆ ಅವಳು ಗಂಡ? ಅಷ್ಟೇ ಕುಯ್ದು ಬಿಡ್ತಾಳೆ. ಮಾಡಬೇಕು. ಆಯ್ತಾ, ಬೇಡ ಗುರು, ತಿರುಗಿ ಬಿದ್ದರೆ ಆಮೇಲೆ ಚೆನ್ನಾಗಿಲ್ಲ. ಸ್ವಲ್ಪ ಧೈರ್ಯ ಬೇಕಲ್ಲ. ಏ, ಎಫೆಕ್ಟ್ ಇಲ್ಲ ಇದು. ಅದು ಹೆಂಗೆ ಮಾಡ್ತಾರೆ? ಇಲ್ಲ ಗುರು, ಹಿಂಗೆ. ಅಯ್ಯೋ, ಹಿಂಗೆ ಗುರು ಇದು. ಹಾಂ ಹಾಂ, ಅಯ್ಯೋ, ಸರಿ ಬರ್ತಾ ಇಲ್ಲ. ಇನ್ನೊಂದ್ಸಲ ಮಾಡೋಣ, ಇನ್ನೊಂದ್ಸಲ ಮಾಡೋಣ.
ಹ್ಞೂ, ಇದು ಮುಂದೆ ಇದೆಯಲ್ಲ. ಹಾಂ, ಅಯ್ಯ, ಹಾಂ, ಈ ಸರೋಜನ್ ಗಂಡ ಚಡ್ಡಿ ಇದಕ್ಕೆ ಹಾಕುತ್ತೇನೆ ಅನ್ಸುತ್ತೆ. ಹಾಂ, ಕರೆಕ್ಟ್ ಇದೆಯಾ ಇದು? ಅಲ್ಲಿ ಬಂದಮೇಲೆ ಏಯ್, ಒಂದು ನಿಮಿಷ. ಹಾಂ, ಹೋಗಿ. ಅಯ್ಯೋ, ಹೊಟ್ಟೆ ಕಾಣ್ತೈತೆ, ಬೇಡ ಬೇಡ ಬೇಡ, ಸಾಕು. ಟಡಡಡ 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 ಟಡಡಡ. ಅಯ್ಯೋ, ಸರಿ ಇಲ್ಲ. ಏಯ್ ಏಯ್ ಏಯ್,
ಏನ್ ಕಿರ್ಚ್ತಾ ಇದ್ದೀರಾ?
ಏನ್ ಮಾಡ್ತಾ ಇದ್ಯಾ?
ಟೀ ಮಾಡ್ತಾ ಇದ್ದೀನಿ, ಬೇಕಾ?
ಹ್ಮ್ ಹ್ಮ್ ಹ್ಮ್.
ಏನ?
ಸ್ವಲ್ಪ ಕೊಡಮ್ಮ.
ಅದೇನ್ರಿ ಕೂದ್ಲು ಕೆದರೋಗಿದೆ?
ಇಲ್ವಲ್ಲ,
ಶರ್ಟ್ ಗುಂಟಿ ಬಿಚ್ಕೊಂಡಿದ್ದೀರಾ?
ಗೊತ್ತಾಗ್ಲಿಲ್ಲ.
ಅದೇನ್ ಪಂಚ ಮಿನಿ ಸ್ಕರ್ಟ್ ಆಗಿದೆ?
ಧೂಳು ಹೊಡಿತಾ ಇದ್ದೆ.
ಇವಾಗ ಸ್ನಾನ ಆದ್ಮೇಲೆ ಕೂತ್ಕೊಳ್ಳಿ ಅಲ್ಲೇನೆ.
ಹಾ,
ಧೂಳು ಹೊಡಿತಾರಂತೆ ಧೂಳು. ಟೀ ಮಾಡ್ಲಿಲ್ಲ, ಬಿಸಿನೀರು ಕುಡೀರಿ. ತುಂಬಾ ಸಲ ಟೀ ಕುಡಿಬಾರ್ದು, ಹೊಟ್ಟೆ ಕೆಡುತ್ತೆ.
ಸ್ಟೀಲ್ ಲೋಟ.
ಇನ್ಯಾವ್ದ್ರಲ್ಲಿ ಬೇಕಿತ್ತು?
ಗ್ಲಾಸಲ್ಲಿ ಬೇಕಿತ್ತು.
ಬಿಸಿನೀರ್ನ ಗ್ಲಾಸಲ್ಲಿ ಹಾಕಿದ್ರೆ ತುಂಡು ತುಕಡ ಆಗುತ್ತೆ, ಕುಡೀರಿ ಸುಮ್ಮನೆ.
ಟೀ ಮಾಡ್ತೀನಿ ಅಂದೆ.
ಮಾಡ್ಲಿಲ್ಲ ಏನೀಗ? ಇದು ಸರೋಜಾನ?
ಸರೋಜಾ?
ಹೌದು ಸರೋಜಾ, ನಾನು ಸ್ವಲ್ಪ ಶಾಪಿಂಗ್ ಹೋಗಿ ಬರ್ತೀವಿ.
ಯಾಕೆ?
ಬಟ್ಟೆ ತಗೋಬೇಕು ಕಣ್ರಿ.
ಅಲ್ಲಷ್ಟು ಬಿದ್ದಿದೆಯಲ್ಲ.
ಏನಂದ್ರೆ?
ಅಲ್ಲ, ಅಷ್ಟಿದೆಯಲ್ಲಮ್ಮ.
ಬಿದ್ದಿದೆ ಅಂದ್ರ?
ಮಡ್ಚಿಟ್ಟಿದ್ದೆ, ಬಿದ್ದೋಯ್ತು.
ಹಾ, ಬಿದ್ದೋಯ್ತು. ಹೌದು, ನನಗೆ ಬೇಕು ಬಟ್ಟೆ, ತಗೊಂಬರ್ತೀನಿ. ಬಿದ್ದೋದ್ರು ಪರವಾಗಿಲ್ಲ, ಅದು ಎಸಿಯೋ ಅಷ್ಟಿದ್ರು ಪರವಾಗಿಲ್ಲ. ನಿಮ್ಗೇನಾದ್ರು ಬೇಕಾ?
ನನ್ಗ
ಹ್ಞೂ
ಬೇಡ.
ಹ್ಞೂ ಯಾಕೆ?
ನನಗೆ ಏನು ಬೇಡ, ಈ ಮನೇಲಿರೋದೆಲ್ಲ ನಂದೇ.
ಏನಂದ್ರಿ?
ಈ ಮನೇಲಿ ಇರೋದೆಲ್ಲ ನಂದೇ ಅಂದೆ.
ಹಾ ಅಂದ್ರೆ ಎಲ್ಲ ನಿಮ್ದೇ, ನಂದೇನೂ ಇಲ್ಲ. ಅಂದ್ರೆ ಏನೂ ಇಲ್ಲ ನಂದು, ಎಲ್ಲ ನಿಮ್ದೇ. ಯಾಕಂದ್ರೆ ದುಡಿಯೋರು ನೀವು, ನೀವು ದುಡ್ಡು ಕೊಟ್ಟು ತಗೊಂಡಿದ್ದೀರ ಅದಕ್ಕೆ. ಕರೆಕ್ಟು ಕಣ್ರಿ. ಹೆಣ್ಮಕ್ಳು ಭಾಳ ಹೆಂಗೆ ನೋಡಿ, ಅದು ತವ್ರ ಮನೆ, ಅಪ್ಪ ಅಮ್ಮನ ಮನೆ, ಅದು ನಮ್ಮ ಮನೆ ಅಲ್ಲ, ಇದು ಗಂಡನ ಮನೆ, ನಮ್ಮ ಮನೆ ಅಲ್ಲ. ನಮ್ಮ ಮನೆ ಯಾವುದು ಹೋದ್ಮೇಲೆ ನಮ್ಮ ಮನೆ ಅನ್ಸುತ್ತೆ, ಬರೀ ನನ್ನ ಉಸಿರೊಂದೇ ನಂದು ಅನ್ಸುತ್ತೆ.
ಅಲ್ಲಮ್ಮ, ಹಂಗಲ್ಲ ಹೇಳಿದ್ದು.
ಏನು ಇನ್ನೆಂಗೆ ಹೇಳಿದ್ರೆ ಮತ್ತೆ ನೀವು?
ಹಿಂಗೆ ಹೇಳಿದೆ ಅಂದರೆ
ಇರ್ಲಿ ಬಿಡಿ, ಒಟ್ಟಲ್ಲಿ ಒಂದ್ಸಲನಾರು ನನಗೆ ಕಣ್ಣೀರು ಬರ್ಸ್ಲಿಲ್ಲ ದಿನದಲ್ಲಿ ಅಂದ್ರೆ ನಿಮ್ಗೆ ತಿಂದನ್ನಾರ್ಗಲ್ಲ.
ಇಲ್ಲಮ್ಮ, ಇಲ್ಲ. ಏನು
ದುಡ್ಡು ಕೊಡಿ ನನಗೆ.
ದುಡ್ಡು?
ಶಾಪಿಂಗ್
ಕೊಡ್ತೀನಿರು.
ಎಲ್ಲ ನಂದೇ ಅಂತ.
ಈ ವರ್ಕೌಟೇ ಆಗ್ತಿಲ್ವಲ್ಲ, ಏನು ಮಾಡೋದು? ಲೇ
ಲೇ ಅಂದ್ರ ನನಗ? ಹಾ
ಲೇ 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 ನಿಮ್ಮಪ್ಪನ ಮಗಳೇ.
ಹಾ,
ಅದು ಯಾವ ಸಿನಿಮಾದ ಹೇಳು?
ನನ್ಗಿವಾಗ ನೆನಪಿಲ್ಲ ನೋಡ, ಆಮೇಲಿಂದ ಹೇಳ್ತೀನಿ. ಫಸ್ಟ್ ದುಡ್ಡು ತಗೊಂಬನ್ನಿ ಹೋಗಿ.
ಹಾಂ, ನನ್ನ ಮಗಂದ್ರು ಮೀಟ್ರ್ ಆಫಲ್ ಆಗೋರು ನೋಡಿದ ತಕ್ಷಣ. ಆ ಹುಡುಗಿ ಏನು ಹೇಳುತ್ತೋ, ಧೈರ್ಯ ತುಂಬ್ಕೋಬೇಕು, ಧೈರ್ಯಂ ಸರ್ವತ್ರ ಸಾಧನಂ. ಬಿಡಲ್ಲ ಇವಾಗ. ಲೇ
ಏನ್ರಿ ಲೇ ಲೇ ಅಂತಿದ್ದೀರಾ ನನ್ಗೆ ಅವಾಗಿಂದ?
ಅಲ್ಲೇಲೆ ಪಾಡಿಗ ಅಲ್ಲಿ ಶಿವರಾಜ್ ಕುಮಾರ್ ಅವರೆಲ್ಲ ಮಾಡಿರೋದು.
ನೋಡಿ, ಸಿನಿಮಾ ಕ್ವಿಸ್ ಎಲ್ಲ ಮಾಡಬೇಡಿ ನೀವು ನನ್ನ ಹತ್ರ. ದುಡ್ಡು ಕೊಡ್ತೀರಾ ಕೊಡಲ್ವಾ ಫಸ್ಟ್ ಅದನ್ನ ಹೇಳಿ.
ಪಾ, ಅಂತಾಕ್ಷರಿ ಆಗೋಯ್ತಲ್ಲ ಗುರು ಇದು. ಹೆಂಗೆ ಎದುರ್ಸೋದು ಈ ಸಲ? ಬಿಡ, ನಾನು ದುಡ್ಡು ಕೊಟ್ಟು ಫುಲ್ ಖರ್ಚು ಮಾಡಬೇಡ.
ಯಾಕೆ ಕೊಡ್ತಿರೋ ಬಿಡ್ಗಾಸ್ನ ನಾನು ಯಾಕೆ ಫುಲ್ ಖರ್ಚು ಮಾಡಬಾರ್ದು? ಯಾಕೆ ಖರ್ಚು ಮಾಡಬಾರ್ದು ಹೇಳಿ ನನಗೆ.
ಅದು ಸಂಬಳ ಬಂದಿಲ್ಲಮ್ಮ, ತಿಂಗಳ ಕೊನೆ.
ಹಾ ಹಾ, ಮತ್ತೆ ಅದನ್ನ ಕರೆಕ್ಟಾಗಿ ಹೇಳಿ, ನನ್ಗೆ ಹೆಂಗ್ ಗೊತ್ತಾಗ್ಬೇಕು?
ಹಾಂ,
ಅದು ಯಾಕ್ರಿ ಅವಾಗಿಂದ ಏದುಸ್ರು ಬಿಡ್ತಾ ಇದ್ದೀರಾ?
ಅದಾ Personal problem.
ಆಯ್ತು, ಹೋಗಿ ಸೋಫಾ ಮೇಲೆ ಕೂತ್ಕೊಳ್ಳಿ, ಹೋಗಿ ರೆಸ್ಟ್ ತಗೊಳ್ಳಿ, ಹೋಗಿ.
ಹಾಂ.
ರೆಸ್ಟ್ ತಗೊಳ್ಳಿ. ಕೂತ್ಕೊಳ್ಳಿ. ಅಯ್ಯಪ್ಪ.
ರಿಮೋಟ್ ಏನಾದರೂ ಮುಟ್ಟಿದ್ರೆ ಚಾನಲ್ ಹಾಕಮ್ಮ.
ಅದನ್ನೇ ಮಾಡ್ತಿದ್ದೀನಿ ನಾನು.
ಚಾನಲ್ಲು ಯಾವ್ದು ಬೇಕು ಹಾಕು. ಸೀರಿಯಲ್ಲು ಯಾವ್ದು ನೋಡ್ತಾ ಇದೆಯಾ?
ಅಡುಗೆ ಕಾರ್ಯಕ್ರಮ ನೋಡ್ತಿದ್ದೀನಿ ರೀ. ಏನಪ್ಪ ಇವತ್ತು?
ನೋಡ್ಕೋ.
ನೋಡ್ತಿದ್ದೀನಿ. ಅದ್ಯಾಕೆ ಅವಾಗಿಂದ ಹಂಗ್ ನಡುಗ್ತಾ ಇದ್ದೀರಾ? ಹುಷಾರಿಲ್ವಾ ನಿಮ್ಗೆ? ಆ, ಏನಾಯ್ತು? ನಡುಗ್ತಾ ಇದ್ದೀರಾ? ಏದುಸ್ರು ಯಾಕಪ್ಪ? ಆ, ಏನಾಯ್ತು?
ನೀರು ಕುಟ್ಕೊಂಬರ್ತೀನಿ.
ಬರ್ಲಾ, ಕೊಡ್ಲಾ?
ಬೇಡ ಬೇಡ.
ಸೊ ಏನಾಯ್ತು ಇವ್ರಿಗೆ ಇವತ್ತು? ಥು.
ಪಾ, ಆಗಲ್ಲಪ್ಪ, ಮೈಯೆಲ್ಲ ಬಿಸಾಕ್ತಿದ್ದಲ್ಲ ಗುರು. ಹೆಂಗೆ ಮಾಡ್ತಾರೆ ಇವ್ರು ಡೈಲಿ? ಇನ್ನೊಂದ್ಸಲ ಟ್ರೈ ಮಾಡ್ಬಿಡೋಣ. ಹ್ಞೂ, ಲಾಸ್ಟ್ ಟೈಮ್. TV off ಮಾಡೆ.
ಹ?
ಆಫ್ ಮಾಡಿ ಟಿವಿನ. ನಾನೇನೋ ಹೇಳ್ತೀನಿ ಕೇಳು. ಗಂಡಂದಿರು ಹೆಂಡ್ತೀರ್ನ ಅದ್ವಸ್ಸಲ್ಲಿ ಇಟ್ಕೋಬೇಕು. ಅವ್ರು ಹೇಳಿದ್ದಕ್ಕೆಲ್ಲ ಕೋಲೆ ಬಸ್ಸು ಥರ ತಲೆ ಅಲ್ಲಾಡಿಸ್ಬಾರ್ದು. ಯಾಕಂದರೆ ನಾವೀ ಮನೆ ಯಜಮಾನ್ರು, ನಮ್ಮ ಮಾತು ಇಲ್ಲಿ ನಡಿಬೇಕು.
ನೀವ್ ಯಜಮಾನ್ರಾದ್ರೆ ನಾವೇನ್ ಕೆಲ್ಸದವ್ರೇನ್ರಿ? ಏನಾಗಿದೆ ಮೈಗೆ? ಏನ್ ಬಾಯಿಗೆ ಬಂದಿದೆ ಮಾತಾಡ್ತಿದ್ದೀರಾ? ಕೋಲೆ ಬಸವನ ನೀವು, ನಾನೇನ್ ಪುಂಗಿ ಊದೋಳ ಇಲ್ಲಿ? ಏನು, ಏನ್ ರೋಫ್ ಆಗ್ತಿದ್ದೀರಾ ನನ್ ಮೇಲೆ ನೀವು?
ಹಂಗಂತ ನನ್ನ ಫ್ರೆಂಡ್ ಹೇಳ್ದ ಕಣೆ.
ನೀವೇನ್ ಹೇಳಿದ್ರಿ ಅದಕ್ಕೆ?
ಅದಕ್ಕೆ ಇಲ್ಲಪ್ಪ, ಹೆಂಡ್ತೀರು ಮನೆ ಲಕ್ಷ್ಮಿ, ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಾವು ಚೆನ್ನಾಗಿರ್ತೀವಿ ಅಂತ ಹೇಳ್ದೆ.
ಹಾ. ಹಾ. ಯಾವ ನೀವು ಫ್ರೆಂಡು?
ಯಾವುದೋ ಹಾಳಾದವನ ಮನೆ ಮಾತು ಕೇಳ್ಕೊಂಡು ಇವತ್ತು ಹಾಳಾದೆ ನಾನು.
ಕರೆಕ್ಟು, ನಿಮ್ಮ ಫ್ರೆಂಡ್ ಕರೆಕ್ಟಾಗಿ ಬುದ್ಧಿ ಹೇಳಿ, ಅರ್ಥ ಆಯ್ತಾ? ಹೆಂಡ್ತಿರ್ ಮೇಲೆ ಯಾವನೂ ದಬ್ಬಾಳ್ಕೆ ಮಾಡಂಗಿಲ್ಲ. ನಮ್ಮ ಮಾತು ಕೇಳಿದ್ರೆ ಉದ್ಧಾರ ಆಗ್ತೀರಾ ನೀವು.
ಹಾಂ.
ನಮ್ಗೇನ್ ಶೋಕಿ ಅಲ್ಲ ನಿಮ್ಮ ಮೇಲೆ ಹಿಂಗೆಲ್ಲ ಮಾಡೋದಿಕ್ಕೆ. ಕೆಟ್ಟೋಳ್ ಮಾಡಬೇಡಿ ನೀವು ನನ್ನನ್ನ.
ಆಯಿತು, ದುಡ್ಡು ಕೊಟ್ಟನಲ್ಲ, ನೀನು ಶಾಪಿಂಗ್ ಹೋಗು.
ಹ್ಮ್.
ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ ಇಲ್ಲಿ.
ಮಲ್ಕೊಳ್ಳಿ. ಯಾಕೋ ಇವತ್ತು ತುಂಬಾ ಏದುಸ್ರು ಆಯಾಸ ಮಾಡ್ಕೋತಾ ಇದ್ದೀರಾ. ನಿಮ್ಮ ಫ್ರೆಂಡ್ ಹತ್ರ ಮಾತಾಡಿ ಏನೇನೋ ಆಗೋಗಿದೆ ನಿಮ್ಗೆ ಇವತ್ತು. ಮಲ್ಕೊಳ್ಳಿ, ಬರ್ತಾ ಎಳ್ನೀರು ತರ್ತೀನಿ.
ಆಯ್ತಮ್ಮ.
ಹೆಂಡ್ತೀರ್ ಮಾತು ಕೇಳ್ಬೇಕ.
ಬಾ ಆಗಲ್ಲ ಗುರು ಇದು. ಸಾರ್ವಜನಿಕರಲ್ಲಿ ವಿನಂತಿ, ನಿಮ್ಮ ಸ್ವಭಾವಕ್ಕೆ ವಿರುದ್ಧವಾಗಿ ಏನೂ ಮಾಡೋಕ್ಕೆ ಹೋಗಬೇಡಿ. ಒಂದೆರಡು ಸಲ ತಲೆ ಅಲ್ಲಾಡಿಸಿ. ಹೆಂಡ್ತಿ ಮಾತು ಕೇಳೋದ್ರಿಂದ ಏನೂ ತಪ್ಪಿಲ್ಲ. ಹಾಳಾದ ವಿಡಿಯೋ ನೋಡಿ ಹಾಳಾಗ್ಬಿಡಿ. ಜೀವನ ಚೆನ್ನಾಗಿದೆ, ಚಿಲ್ ಮಾಡಿ, ಆಯಿತಾ? ಒಂದು ಸ್ವಲ್ಪ ರೆಸ್ಟ್ ತಗೋತೀನಿ. ಬೇಕಿತ್ತ ನನಗಿದು? ಶಬಾ.